ಹೊಸತನಕ್ಕೆ, ವಿಭಿನ್ನ ರೀತಿಗೆ, ಮಣ್ಣಿನ ಸೊಗಡಿನಿಂದ ಕೂಡಿದ ಹಾಸ್ಯ, ಗಂಭೀರ ರೋಚಕ ಕಥೆಗಳಿಂದ ಒಳಗೊಂಡ ಕೋಸ್ಟಲ್ವುಡ್ ಚಲನಚಿತ್ರಗಳು ದೇಶ ವಿದೇಶಗಳಲ್ಲಿ ಸದ್ದು ಮಾಡ್ತಿರುವಾಗ ಕೋಸ್ಟಲ್ವುಡ್ನಲ್ಲಿ ಇನ್ನೊಂದು ಚಿತ್ರ ಬಿಡುಗಡೆಗೆ ಸಿದ್ಧವಾಗಿದೆ. ಈ ಚಿತ್ರದ ಟೀಸರ್ ಸಾಮಾಜಿಕ ಜಾಲತಾಣದಲ್ಲಿ ಈಗಾಗಲೇ ಸದ್ದು ಮಾಡುತ್ತಿದ್ದು, ಸಿನಿ ಪ್ರೇಮಿಗಳಲ್ಲಿ ಕುತೂಹಲ ಮೂಡಿಸಿದೆ.
ಸಾಂಕೇತ್? ಯಾವುದರ ಸಂಕೇತ?
ಸದ್ಯಕ್ಕೆ ಮುಂದೆ ಬರಲಿರುವ ಒಳ್ಳೆಯ ದಿನಗಳ ಸಂಕೇತ ಅಂತ ತಿಳ್ಕೊಳ್ಳಿ. ನೀವಿನ್ನು ಮುಂದುವರಿಸಿ.
ಹೌದು, ಅದುವೇ Sanketh. River stream studio banner ಅಡಿಯಲ್ಲಿ ನಿರ್ಮಾಣಗೊಂಡಿದೆ ಈ ಚಿತ್ರ. ಜ್ಯೋತ್ಸನಾ ಕೆರಾಜ್ ನಿರ್ದೇಶಿಸಿ ಸಂಕಲನ ಮಾಡಿರುವ ಈ ಚಿತ್ರಕ್ಕೆ ಚಿತ್ರಕಥೆ, ಛಾಯಾಗ್ರಹಣ, ಹಿನ್ನೆಲೆ ಸಂಗೀತವನ್ನ ರಾಜ್ ಕಾರ್ತಿಕ್ ನೀಡಿದ್ದು, ಪ್ರಕಾಶ್ ವಿ ರಾವ್ ಅವರ ಸಾಹಿತ್ಯದಲ್ಲಿ ಹಾಡುಗಳು ಮೂಡಿಬಂದಿವೆ. ಟೀಸರ್ನಲ್ಲಿ ಕಾಣುವಂತೆ ನಿಗೂಢತೆಯನ್ನ ಒಳಗೊಂಡಿರುವ ಕಥೆಯಾಗಿದ್ದು, ನಿಜ ಘಟನೆಯ ಸುತ್ತ ಹೆಣೆದ ಕಥೆ ಎಂದು ಹೇಳಲಾಗಿದೆ.
ಯಾರೀ ಸಾಂಕೇತ್? ನಾನು ನೋಡಲಿಲ್ಲ ಇಷ್ಟರವರೆಗೆ.
ಸಾಕೇತ? ಅದ್ಯಾರು?
ಬಹಳ ವರ್ಷಗಳ ಹಿಂದೆ ಒಬ್ರು ಹೆಂಗಸು ಇದೇ ಹೆಸರನ್ನು ಕೇಳ್ಕೊಂಡು ಬಂದಿದ್ರು.
ಚಿತ್ರದಲ್ಲಿ ಚಿತ್ರಾ ಶೆಟ್ಟಿ, ವಿಕ್ಕಿ ರಾವ್, ಮೋಹನ್ ಶೇಣಿ, ರೂಪಶ್ರೀ ವರ್ಕಾಡಿ, ರಾಹುಲ್ ಅಮೀನ್, ನಿರೀಕ್ಷಾ ಶೆಟ್ಟಿ, ಸದಾಶಿವ ಅಮೀನ್, ನಿರೀಕ್ಷಾ ರಾಣಿ, ರಂಜಿತ್ ಕದ್ರಿ, ಮೇಘನಾ ರಕ್ಷಿತ್ ನಟಿಸಿದ್ದಾರೆ. ಚಿತ್ರ ಬಿಡುಗಡೆಗೆ ಸಿದ್ಧವಾಗಿದ್ದು, ಆದಷ್ಟು ಬೇಗ ತೆರೆ ಮೇಲೆ ಬರಲಿದೆ.
ಆ ಫ್ಲ್ಯಾಟ್ ಬಗ್ಗೆ ಯೋಚನೆ ಮಾಡುವಾಗಲೇ ಭಯ ಆಗುತ್ತೆ. ಅಲ್ಲೇ ಅಲ್ವಾ ನಿನ್ನ ತಂದೆ ವಿಷ ತೆಕ್ಕೊಂಡು ತೀರ್ ಹೋಗಿದ್ದು?
ಧ್ವನಿ ಮೀಡಿಯಾ, ನಿಮ್ಮ ಧ್ವನಿಗೆ ನಮ್ಮ ಧ್ವನಿ.